ಮತ ಪ್ರಕ್ರಿಯೆ ನಡೆಸ್ಕೊಂಡಿರ್ತಾರೆ. ಆದ್ದರಿಂದ ಅವರಿಗೆ ನಮ್ಮ ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಬ್ಯಾಂಕಿನ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರನ್ನು ಅಭಿನಂದಿಸಿ.
ಹದಿನಾಲ್ಕು ಸ್ಥಾನಗಳ ಪೈಕಿ ಎಂಟು ಸ್ಥಾನಗಳು ಈಗಾಗಲೇ ಅವಿರೋಧವಾಗಿ ಆಗಿದೆ. ಇವತ್ತು ಆರು ಕ್ಷೇತ್ರಗಳು, ಆರು ತಾಲೂಕಿನ ಎ ವರ್ಗದ ಕ್ಷೇತ್ರಗಳಿಂದ ಚುನಾವಣೆ ನಡೆದಿದೆ. ಕುಡಿಗಲ್ಲಲ್ಲಿ ಹದಿನೆಂಟು ಮತದಾರರಿದ್ದರು. ಹತ್ತು ಮತದಾರರು ಸನ್ಮಾನ್ಯ ಶಿವಣ್ಣನವರ ಜಯಕ್ಕೆ ಮತದಾನ ಹಾಕಿದ್ದಾರೆ. ಇನ್ನು ಎಂಟು ಅವರ ವಿರುದ್ಧವಾಗಿ ಮತದಾನ ಆಗಿದೆ. ಹಾಗೆಯೇ ನಮ್ಮ ಷಡಕ್ಷರಿಯವರ ಕ್ಷೇತ್ರ ಅಂತ ಹೇಳಿದ್ರೆ ಇಪ್ಪತ್ತೆರಡು ಮತದಾರರು, ಹದಿನೆಂಟು ಹನ್ನೆರಡು ಸನ್ಮಾನ್ಯ ಷಡಕ್ಷರಿಯವರ ಪರ ಆಶೀರ್ವಾದ ಮಾಡಿದ್ದಾರೆ.
ಹದಿನೆಂಟು ಹದಿನೆಂಟು ಹನ್ನೆರಡು ಆರು.
ಇನ್ನು ಆರು ಜನ ಅವರ ವಿರುದ್ಧವಾಗಿ ಮತದಾನ ಮಾಡಿದ್ದಾರೆ. ಹಾಗೆಯೇ ಚಿಕ್ಕನಾಯಕನಹಳ್ಳಿ ಪಕ್ಕದಲ್ಲಿ ಸುಮಾರು ಎಷ್ಟಪ್ಪ ಇಪ್ಪತ್ತ್ಮೂರು ಮತಗಳು, ಹದಿನಾರು ಆರು ಹದಿನಾರು ಮತಗಳು ಸನ್ಮಾನ್ಯ ಎಸ್ ಆರ್ ರಾಜ್ಕುಮಾರ್ ಅವರಿಗೆ, ಆರು ಮತಗಳು ಅವರ ವಿರುದ್ಧ, ಒಂದು ಮತ ತಿರಸ್ಕೃತ. ಇಪ್ಪತ್ತೊಂದು ಮತದಾರರಿದ್ರು, ಇಪ್ಪತ್ತೊಂದು ಜನನೂ ಬಂದು ಪ್ರಭಣ್ಣವರಿಗೆ ಮತ ಹಾಕಿದ್ದಾರೆ. ಅಂದರೆ ಸ್ಪರ್ಧೆ ಮಾಡಿದಂತಹ ವ್ಯಕ್ತಿನೂ ಕೂಡ ಅವರು ಅವ್ರ ಓಟನ್ನು ಅವ್ರು ಹಾಕೊಳ್ಳದೆ ಪ್ರಭಣ್ಣವ್ರಿಗೆ ಹಾಕಿದ್ದಾರೆ ಅಂದರೆ ಪ್ರಭಣ್ಣವ್ರ ಮೇಲೆ ಇರ್ತಕ್ಕಂಥ ವಿಶ್ವಾಸ ತೋರಿಸುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀನಿ. ಮತ್ತು ಅಂತಿಮವಾಗಿ ಇದೊಂದು ದಾಖಲೆ. ಇದು ಯಾರೇ ಒಬ್ಬ ಅಭ್ಯರ್ಥಿ ಸ್ಪರ್ಧೆಗೆ ನಡೆದಾಗ ಕನಿಷ್ಠ ಸ್ಪರ್ಧೆ ಮಾಡಿದ ಅಭ್ಯರ್ಥಿನಾದ್ರು ಓಟ್ ಹಾಕಂತಾನೆ, ಬೇರೆ ಯಾರು ಬರ್ತಾರೋ ಬಿಡ್ತಾರೋ ಹಾಕ್ತಾರೋ ಹಾಕೋದಿಲ್ವೋ ಅದು ಎರಡೇ ವಿಚಾರ. ಆದರೆ ಇದೊಂದು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಇದು ಒಂದು ಇತಿಹಾಸ. ಗುಬ್ಬಿ ತಾಲೂಕಿನಿಂದ ಈ ಬಾರಿ ಇದ್ದಂಥ ಇಪ್ಪತ್ತೊಂದು ಮತಗಳು ಕೂಡ ಸನ್ಮಾನ್ಯ ಪ್ರಭಣ್ಣವರಿಗೆ ಮತ ಹಾಕಿದ್ದಾರೆ. ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದಂಥವರು ಯಾವುದೇ ಒಂದು ಮತನೂ ಬರದೆ ಸೊನ್ನೆ ಮತವನ್ನು ಪಡೆದಿರ್ತಕ್ಕಂಥದ್ದು ಒಂದು ಇತಿಹಾಸ. ಮತ್ತು ಯಾರೆಲ್ಲ ಜಯಶೀಲರಾಗಿದ್ದಾರೆ ಎಲ್ರಿಗೂ ಕೂಡ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಯಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನು ನಡೆಸ್ಕೊಂಡಂತಹ ಚುನಾವಣಾಧಿಕಾರಿ ಚುನಾವಣೆಯನ್ನು ನಡೆಸಿ ಇರ್ತಕ್ಕಂಥದ್ದು ಕೂಡ ಒಂದು ಈ ಬ್ಯಾಂಕಿನ ಕಂದ ಚುನಾವಣೆ. ಇಲ್ಲಿ ಗೆದ್ದಿರ್ತಕ್ಕಂಥ ಹದಿನಾಲ್ಕು ಜನನು ಕೂಡ ಬೇರೆ ಬೇರೆ ಪಕ್ಷದವರು ಇದ್ದಾರೆ, ಬೇರೆ ಬೇರೆ ಸಮುದಾಯದವರು ಇದ್ದಾರೆ. ಆದರೆ ನಾವು ಸಹಕಾರಿಗಳು ನಮ್ಮಲ್ಲಿ ಯಾವುದೇ ರೀತಿಯ ಪ ಪಕ್ಷಪಾತ, ಪಕ್ಷ ಆಗಲಿ ಜಾತಿ ಆಗಲಿ ಬರಬಾರ್ದು ಅನ್ನೋದಕ್ಕೆ ಇದೊಂದು ಚುನಾವಣೆ ಒಂದು ವಿಶಿಷ್ಟವಾದಂಥದ್ದು ಒಂದು ಉದಾಹರಣೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಟಿಫಿಕೇಟ್ ಇದ್ದಂಗೆ ಆಗಿದೆ ರಾಜಣ್ಣಂದು. ಏನ್ ರಾಜಣ್ಣ?